ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Kannada Mestru. ಇವತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಂದ ಕನ್ನಡ ಭಾಷಾ ಚಟುವಟಿಕೆ ಅಂಗವಾಗಿ ಒಂದು ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇನೆ. ಅದು ಮೊಬೈಲ್ ಬಗ್ಗೆನೆ. ಮೊಬೈಲ್ ವಿದ್ಯಾರ್ಥಿಗಳಿಗೆ ಮಾರಕವೋ ಪೂರಕವೋ ಅನ್ನುವ ವಿಚಾರ ಕುರಿತು ಇವತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಇದ್ರ ಬಗ್ಗೆ ಚರ್ಚೆ ಮಾಡಲಿದ್ದಾರೆ. ಆ ಚರ್ಚೆ ಹೇಗಿರುತ್ತೆ ಆ ವಿಡಿಯೋ ಈ ವಿಡಿಯೋದಲ್ಲಿ ತೋರಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ. ಮೊದಲ ಬಾರಿಗೆ ಯಾರು ನನ್ನ ಈ ವಿಡಿಯೋ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಇಲ್ಲಿ ಎರಡು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಗುಂಪುಗಳಿದೆ. ಇದು ಮೊದಲನೇ ಗುಂಪು ಹುಡುಗರ ಗುಂಪು, ಇದು ಹುಡುಗಿಯರ ಗುಂಪು ಎರಡನೇ ಗುಂಪು ಅಂತ ಹೇಳ್ತೀನಿ. ವಿದ್ಯಾರ್ಥಿಗಳು ಮೊಬೈಲ್ ಪರವಾಗಿ ಮಾತನಾಡ್ತಾರೆ, ವಿದ್ಯಾರ್ಥಿನಿಯರು ಮೊಬೈಲ್ ವಿರೋಧವಾಗಿ ಅಂದರೆ ಅಗೇನ್ಸ್ಟ್ ಮಾತಾಡ್ತಾರೆ, ಇವರು ಫಾರ್ ಮಾತಾಡ್ತಾರೆ. ಮೊದಲ ಚರ್ಚೆಯನ್ನು ಯಾರು ಆರಂಭ ಮಾಡ್ತಿದ್ದೀರಿ? ಆರಂಭ ಮಾಡಿ. ಫಾರ್ ಯಾರು ಮಾತಾಡ್ತೀರಿ ಅಂದರೆ ಮೊಬೈಲ್ ಪರವಾಗಿ ಮಾತಾಡುವಂಥವ್ರು ಕುರಿತಾಗಿ ಮಾತಾಡ್ಬೋದು ಈಗ. ಹ್ಞೂ, ಯಾರು ಮಾತಾಡ್ತೀರಿ?
ಹಳೆ ಕಾಲದಲ್ಲಿ ಎಲ್ಲ ಎಲ್ಲ ಮಕ್ಕಳು ಆಗ ಆಗ ಮೊಬೈಲ್ ಇರಲಿಲ್ಲ.
ಹ್ಞೂ,
ಸೊ ಆದ ಕಾರಣ ಪುಸ್ತಕಗಳನ್ನು ಓದಿ ವಿಷಯವನ್ನು ತಿಳಿದುಕೊಳ್ಳುತ್ತಿದ್ದರು. ಆದರೆ ಈ ಕಾಲದಲ್ಲಿ ಮೊಬೈಲ್ ಬಳಕೆ ಮಾಡಿ ಎಷ್ಟೋ ಮಕ್ಕಳ ಕಣ್ಣುಗಳು ಹಾಳಾಗುತ್ತಿವೆ. ಸೊ ಆದ ಕಾರಣ
ಸರ್, ಆಗಿನ ಕಾಲದಲ್ಲಿ ಆಗಿನ ಕಾಲದಲ್ಲಿ ಏನಾದ್ರು ಮೆಸೇಜ್ ಕಳಿಸ್ಬೇಕಂದ್ರೆ ಇಲ್ಲಾಂದ್ರೂ ಅಟ್ಲೀಸ್ಟ್ ಮೂರ್ನಾಲ್ಕು ಮೂರ್ನಾಲ್ಕು ದಿನ ತೊಗೊತಿತ್ತು ಪತ್ರ ಏನಾದ್ರು ಕಳಿಸ್ಬೇಕಂದ್ರೆ. ಅವಾಗ ಆ ಪರ್ಸನ್ನು ಇರ್ತಾನೋ ಇರಲ್ವೋ ಗೊತ್ತಾಗ್ತಿರ್ಲಿಲ್ಲ ಸರ್, ಸತ್ತೋಗ್ಬಿಡ್ತಿದ್ರು, ಇಲ್ಲ ಏನಾದ್ರು ಪ್ರಾಬ್ಲಮ್ ಆಗ್ತಿತ್ತು. ಆದರೆ ಈಗ ಫೋನಲ್ಲಿ ಎಲ್ಲ ಎಲ್ಲ ಹೇಳ್ಬೋದು, ಫೋನಿಂದ ವೀಡಿಯೋ ಕಾಲು, ಫೋನ್ ಎಲ್ಲ ಮಾಡ್ಬೋದು ಸರ್. Phone very important.
ಮೊಬೈಲ್ ಮುಖ್ಯ. ಆಗಿನ ಕಾಲದಲ್ಲಿ ಪತ್ರ ಕಳಿಸ್ಬೇಕಾದ್ರೆ, ಏನಾದರೂ ಸಂದೇಶ ಕಳಿಸ್ಬೇಕಾದ್ರೆ ತುಂಬ ಲೇಟ್ ಆಗ್ತಿತ್ತು. ಹಾಗಾಗಿ ಈಗ ಮೊಬೈಲ್ ಬಂದಿರೋದ್ರಿಂದ ಬೇಗನೆ ಪತ್ರವನ್ನು ಕಳಿಸ್ಬೋದು, ಸಂದೇ ಸಂದೇಶವನ್ನು ಕಳಿಸ್ಬೋದು ಅನ್ನೋದು ನಮ್ಮ ಹುಡುಗರ ವಾದ. ಇದಕ್ಕೆ ಹುಡುಗಿಯರು ಏನು ಹೇಳ್ತಾರೆ ಕೇಳೋಣ. ಯಾರು ಮಾತಾಡ್ತೀರಿ?
ಸರ್, ಆದರೆ ಲೆಟರ್ ಬರೆಯೋದ್ರಿಂದ ಬರವಣಿಗೆ ಮತ್ತು ಭಾವನೆಗಳನ್ನೆಲ್ಲ ಅದ್ರೊಳಗೆ ಆ ಲೆಟರ್ ಒಳಗೆ ಗೊತ್ತಾಗುತ್ತೆ. ಆದರೆ ಈಗ ಮೊಬೈಲ್ ಯೂಸ್ ಮಾಡೋದ್ರಲ್ಲಿ ಅದೇನು ಇಂಟೆನ್ಷನ್ನು ಅದೇನು ಗೊತ್ತಾಗಲ್ಲ, ಸುಮ್ಮನೆ ಟೈಪ್ ಮಾಡಿ ಬರೆದ್ಬಿಡ್ಬೋದು. ಆದರೆ ಲೆಟರ್ ಬರೆಯುವಾಗ ಖುಷಿ ಸಿಗೋದೇ ಬೇರೆ ಸರ್.
ಓಕೆ, ಲೆಟರ್ ಸಿಗುವಾಗ ಖುಷಿನೇ ಬೇರೆ ಆಯ್ತು. ಅಂದರೆ ನಾವು ಬ ಪತ್ರ ಈ ಹಿಂದೆ ಪತ್ರ ಬರಿತಿರ್ಬೇಕಾದ್ರೆ ಸಾಕಷ್ಟು ನಮ್ಮ ಬರವಣಿಗೆಯ ಉದ್ದೇಶ ಈಡೇರ್ತಾ ಇತ್ತು ಮತ್ತು ನಮ್ಮ ಭಾವನೆಗಳು ಈಡೇರ್ತಾ ಇತ್ತು. ಆ ಕಾರಣವಾಗಿ ಆ ಪತ್ರನೇ ಚೆನ್ನಾಗಿತ್ತು, ಬರಹದ ಮೂಲಕ ಪತ್ರ ಕಳಿಸೋದು ಚೆನ್ನಾಗಿತ್ತು. ಮೊಬೈಲ್ ಮೂಲಕ ಸಂದೇಶ ಕಳಿಸೋದು ಅಷ್ಟೇನು ಸರಿ ಇಲ್ಲ ಅನ್ನೋದು ಹುಡುಗಿಯರ ವಾದ. ಇದಕ್ಕೆ ಹುಡುಗರ ವಾದ ಏನು? ಯಾರು ಮಾತಾಡ್ತೀರಿ? ಹ್ಞೂ
ಸರ್, ಮೊಬೈಲು ಬರೀ ಮೆಸೇಜ್ ಕಳ್ಸೋಕ್ಕಷ್ಟೇ ಅಲ್ಲ, ಒಂದೇ ಸೆಕೆಂಡಲ್ಲಿ ಏನೇ ವಿಷಯ ಬೇಕಂದ್ರೂ ಗೂಗಲ್ ಮಾಡಿದ್ರೆ ಆ ಆನ್ಸರ್ ಸಿಗ್ತದೆ.
ಹ್ಮ್ ಹ್ಮ್
ಸೊ ಆ ಇದರಿಂದ ಹಳೆ ಕಾಲದಲ್ಲಿ ಆಚೆ ಹೋಗಿ ಬುಕ್ ತಂದು ಎಲ್ಲ ಕಾಲೆಲ್ಲ ನೋವಿ, ಟೈಮು ವೇಸ್ಟ್ ಆಗ್ತಿತ್ತು. ಆದರೆ ಈಗ ಒಂದೇ ನಿಮಿಷದಲ್ಲಿ ಗೂಗಲಲ್ಲಿ ಟೈಪ್ ಮಾಡಿ ಆ ಕ್ವಶನ್ ಹಾಕಿದ್ರೆ ಒಂದೇ ಸೆಕೆಂಡಲ್ಲಿ ಆನ್ಸರ್ ಸಿಗ್ತದೆ.
ಓಕೆ, ಈಗ ಯಾವುದೇ ಪ್ರಶ್ನೆ ಬೇಕಾದರೂ ಬೇಗನೆ ನಮಗೆ ಅತಿ ಶೀಘ್ರವಾಗಿ ಆ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಹಾಗಾಗಿ ಮೊಬೈಲ್ ವಿದ್ಯಾರ್ಥಿಗಳಿಗೆ ಅವಶ್ಯಕ ಅಂಥೇಳಿ ಹುಡುಗರ ವಾದ. ಇದಕ್ಕೆ ಹುಡುಗಿರು ಏನು ಹೇಳ್ತಾರೆ ನೋಡೋಣ.
ಸರ್, ಅವ್ರು ಹೇಳಿದ್ರು ನಡ್ಕೊಂಡು ಹೋಗ್ಲಿಕ್ಕೆ ಟೈಮ್ ಆಗುತ್ತೆ ಅಂತ. ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಎಕ್ಸಸೈಸ್ ಆಗುತ್ತೆ. ಅಲ್ಲಿ ಹೋದಾಗ ನಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಜೊತೆ ಎಕ್ಸ್ಟ್ರಾನು ಸಿಗುತ್ತೆ. ಸೊ ಅದು ಒಂದೇ ಅಲ್ಲದೆ ಇನ್ನೂ ಎಕ್ಸ್ಟ್ರಾ ಎಜುಕೇಷನ್ ಸಿಗುತ್ತೆ ಅಂತ.
ಓಕೆ, ಕೇವಲ ಮೊಬೈಲ್ ಅಷ್ಟೇ ಅಲ್ಲದೆ ಬೇರೆ ಬೇರೆ ಗ್ರಂಥಾಲಯಗಳಿಗೆ ಹೋಗಿ ನಮಗೆ ಬೇಕಾಗಿರುವಂಥ ಮಾಹಿತಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ಇತರ ಮಾಹಿತಿಯನ್ನು ಕೂಡ ನಾವು ಪಡ್ಕೋಬೋದು. ನಮ್ಮ ದೇಹಕ್ಕೆ ಒಳ್ಳೆಯ ದೈಹಿಕ ವ್ಯಾಯಾಮ ಆಗುತ್ತೆ ಅನ್ನೋದು ಹುಡುಗಿರ ವಾದ. ಅದಕ್ಕೆ ಹುಡುಗರು ಏನು ಹೇಳ್ತಾರೆ ಕೇಳೋಣ.
ಸರ್, ಲೈಬ್ರರಿ ಇವಾಗ ಮನೆ ಪಕ್ಕನೇ ಇರಲ್ಲ ಸರ್, ದೂರ ದೂರ ಇರುತ್ತೆ.
ಹ್ಮ್
ಅವಾಗ ಫೋನಲ್ಲಿ ಟೈಪ್ ಮಾಡಿದ್ರೆ ಸಾಕು, ಒಂದು ಸೆಕೆಂಡಲ್ಲೇ ಸಿಗುತ್ತೆ ಸರ್.
ಅಂದ್ರೆ ಲೈಬ್ರರಿ ದೂರ ಇದ್ದಾಗ ಏನ್ ಮಾಡೋದು ಅನ್ನೋದು ಹುಡುಗರ ಪ್ರಶ್ನೆ. ಹಾಗಾಗಿ ಇದಕ್ಕೆ ಹುಡುಗಿರು ಏನ್ ಹೇಳ್ತಾರೆ?
ಸರ್, ಲೈಬ್ರರಿಗೆ ಹೋಗೋ ಬದಲು ನಾವು ನೆಕ್ಸ್ಟ್ ಡೇ ಬಂದ್ಬಿಟ್ಟು ಟೀಚರ್ಸ್ಗೆ ಕೇಳ್ಬೋದು ಆ ಡೌಟ್ಗೆ ಆನ್ಸರು. ಮೊಬೈಲಲ್ಲಿ ನೋಡ್ಕೊಳ್ಳೋ ಬದಲು ಡೈರೆಕ್ಟಾಗಿ ಮಾತಾಡಿ, ಇಲ್ಲ ಏನಾದ್ರು ಬೇರೆ ಕ್ಲಿಯರ್ ಮಾಡ್ಕೊಳ್ಳೋದಿದ್ರೆ ಬೇಗ ಕ್ಲಿಯರ್ ಮಾಡ್ಕೋಬೋದು. ಹಾಗೆ ಶಿಕ್ಷಕರು ಮತ್ತು ನಮಗೆ ಇಂಟರಾಕ್ಷನ್ನು ಬೆಳೆಯುತ್ತೆ.
ಹಾ, ಓಕೆ, ನಾವು ಮೊಬೈಲ್ ಬಳಸ್ತೇನೆ ಶಾಲೆಗೆ ಬಂದು ಶಿಕ್ಷಕರ ಜೊತೆ ಒಂದಿಷ್ಟು ಚರ್ಚೆ ಮಾಡಿದ್ರೆ ವಿದ್ಯಾರ್ಥಿ ಮತ್ತೆ ಶಿಕ್ಷಕರ ನಡುವೆ ಆ ಬಾಂಧವ್ಯ ಇನ್ನೂ ಜಾಸ್ತಿ ಆಗುತ್ತೆ. ಶಿಕ್ಷಕರು ಮತ್ತು ವಿದ್ಯಾರ್ಥಿ ನಡುವೆ ಇಂಟ್ರಾಕ್ಷನ್ ಜಾಸ್ತಿ ಆಗುತ್ತೆ ಅನ್ನೋದು ಹುಡುಗಿಯರ ವಾದ. ಅದಕ್ಕೆ ಹುಡುಗರು ಏನು ಹೇಳ್ತಾರೆ ನೋಡೋಣ.
ಸರ್, ಶಿಕ್ಷಕರು ಇವತ್ತು ಹೋಮ್ವರ್ಕ್ ಕೊಟ್ಟಿರ್ತಾರೆ ಏನಾದರೂ ಬರೆಯೋಕ್ಕೆ ಅಂತ. ಅವ್ರು ಏನಾದರೂ ಅದು ನಮ್ಗೆ ಸಿಕ್ಕಿಲ್ಲ ಅಂದರೆ ನಾಳೆ ಕೇಳೋ ಬದಲು ಇವತ್ತೇನಾದರೂ ಫೋನ್ ಮೂಲಕ ಇವಾಗಲೇ ಏನಾದರೂ ಹುಡ್ಬಿಟ್ಟು ಅದನ್ನು ಬರಿಬೋದಲ್ಲ ಸರ್?
ಹಾ, ಇವಾಗ ಒಳ್ಳೆ ಒಳ್ಳೆ ಅಂಶನೇ ಹೇಳಿದ್ದಾನೆ. ಆಗ ಇಲ್ಲಿ ಟೀಚರ್ ಏನಾದರೂ ಹೋಮ್ವರ್ಕ್ ಕೊಟ್ಟಿದ್ರೆ ಆ ಬುಕ್ಕಲ್ಲಿ ಇರಲಿಲ್ಲ ಅಥವಾ ಏನೋ ಗೊತ್ತಾಗಿಲ್ಲ ಅಂದ್ರೆ ಮೊಬೈಲ್ ಬಳಸ್ಕೊಂಡು ನಾವು ಇವಾಗ ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಹೋಮ್ವರ್ಕ್ ಮಾಡ್ಬೋದು ಅನ್ನೋದು ಅವ್ರ ವಾದ. ಹ್ಮ್
ಸರ್, ಯಾವುದೇ ಪ್ರಾಜೆಕ್ಟ್ ಅಥವಾ ಹೋಮ್ವರ್ಕ್ ಕೊಟ್ಟಿದ್ರು ಇಷ್ಟು ಟೈಮ್ ಅಂತ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ನಾವು ಇಲ್ಲಿ ಕೊಟ್ಟಿದ ತಕ್ಷಣನೇ ನಾವು ಅದನ್ನ ಓದ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ರೆ ನಾವು ಮನೆಗೆ ಹೋಗಿ ಆರಾಮಾಗಿ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ, ಯಾವ್ದು ಹಾಂ ಇನ್ನಿದೆಯಾ?
ಅದು ಅದಕ್ಕೆ ಅದಕ್ಕೆ ಮೊಬೈಲ್ ಅವಶ್ಯಕತೆ ಬೇಕಾಗಲ್ಲ, ಇಲ್ಲೇ ಕ್ಲಿಯರ್ ಮಾಡ್ಕೊಂಡ್ರೆ.
ಹೌದು. ಈಗ ಟೀಚರ್ ಏನಾದರೂ ಪ್ರಾಜೆಕ್ಟ್ ಕೊಟ್ಟಿದ್ರೆ ಅದನ್ನ ಅದಕ್ಕೆ ತಕ್ಕಂತೆ ಸಮಯವನ್ನು ಸಹ ಕೊಟ್ಟಿರ್ತಾರೆ, ಮತ್ತೆ ಎಲ್ಲಿ ಆ ವಿಷಯಗಳು ಲಭ್ಯ ಇದೆ ಅನ್ನೋದು ಕುರಿತು ಅವರು ಮಾಹಿತಿ ನೀಡಿರ್ತಾರೆ. ಹಾಗಾಗಿ ಮೊಬೈಲ್ ಅವಶ್ಯಕತೆ ಇಲ್ಲ ಅನ್ನೋದು ಹುಡುಗಿರ ವಾದ.
ಸರ್, ಎಕ್ಸಾಮ್ ಟೈಮಲ್ಲಿ ಇವತ್ತೇನಾದರೂ ಬೇಕಾಗಿರುತ್ತೆ, ಅದು ವರ್ಡ್ ಏನು ಅಂತ ಗೊತ್ತಿರಲ್ಲ ನಮಗೆ. ಶಿಕ್ಷಕರ ಮನೆ ದೂರ ಎಲ್ಲೋ ಇರ್ತೈತೆ, ಅಲ್ಲಿ ಹೋಗೋ ಬದಲು ಫೋನಲ್ಲಿ ಬೇಕಾದರೆ ಇವತ್ತು ಓದ್ಕೊಂಡು ನಾಳೆ ಬೇಕಾದ್ರೆ ಬರೀಬೋದಲ್ಲ ಸರ್?
ಹ್ಮ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವುದೇ ಡೌಟ್ಗಳಿದ್ರೆ ನಾವು ನೇರವಾಗಿ ಶಿಕ್ಷಕರನ್ನ ಭೇಟಿ ಮಾಡ್ಲಿಕ್ಕೆ ಆಗಲ್ಲ. ಆ ಕಾರಣವಾಗಿ ಮೊಬೈಲ್ ಬಳಕೆ ಮಾಡಿಕೊಂಡು ನಮ್ಮ ನಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೋಬೋದು ಅನ್ನೋದು ಇವ್ರ ವಾದ. ಹುಡುಗಿರು ಏನು ಹೇಳ್ತಾರೆ ಅದಕ್ಕೆ?
ಸರ್, ಅವ್ರು ಹೇಳಿರೋ ಅಂಶನ ನಾನು ಒಪ್ಪಲ್ಲ.
ಹಾ
ಅವ್ರು ಹೇಳಿದ್ರು ಎಕ್ಸಾಮ್ ಸಮಯದಲ್ಲಿ ನಮ್ಗೆ ಯಾವುದಾದ್ರು ವರ್ಡಿನ ಮೀನಿಂಗ್ ಬೇಕು ಅಂದರೆ ನಾವು ಮೊಬೈಲ್ ಮೂಲಕನೇ ಹುಡುಕಬೇಕು ಅಂತ. ಆದರೆ ಎಕ್ಸಾಮ್ ಅಂದರೆ ಅದರಲ್ಲಿ ಪ್ರಶ್ನೆಗಳ ಪ್ರಶ್ನೆಗಳಿಗೆ ಉತ್ತರ ಪುಸ್ತಕಗಳಲ್ಲೇ ಇರುತ್ತೆ. ಎಷ್ಟೊಂದು ನಮಗೆ ಪುಸ್ತಕಗಳಿಂದಾನೇ ಸಿಗುತ್ತೆ ಉತ್ತರ. ಅದರಿಂದ ನಾವು ಮೊಬೈಲ್ ಅವಶ್ಯಕತೆ ಬೀಳಲ್ಲ. ಪುಸ್ತಕನೇ ಓದಿದ್ರೆ ನಮ್ಗೆ ಅಲ್ಲೇ ಉತ್ತರ ಸಿಗುತ್ತೆ.
ಹ್ಮ್ ಪಠ್ಯಪುಸ್ತಕ ಓದಿದ್ರೆ ಸಾಕು, ಎಕ್ಸಾಮ್ ಎಂಡ್ವರೆಗೂ ಯಾಕೆ ಕಾಯೋದು ಅಂದ್ರೆ ಅಂದಿನ ಪಾಠವನ್ನ ಅವತ್ತೇ ಓದ್ಕೊಂಡು ಪುಸ್ತಕಗಳಲ್ಲಿರುವ ಅರ್ಥಗಳನ್ನ ಮಾಡ್ಕೊಂಡ್ರೆ ಮೊಬೈಲ್ ಅವಶ್ಯಕತೆ ಇಲ್ಲ ಅನ್ನೋದು ಅವ್ರ ವಾದ. ಹ್ಮ್
ಸರ್, ಪರೀಕ್ಷೆಯ ಸಮಯದಲ್ಲಿ ಬರೀ ಪುಸ್ತಕ ಓದ್ಕೊಂಡಿದ್ರೆ ಆ ಕಮ್ಮಿ ಇನ್ಫಾರ್ಮೇಶನ್ ಸಿಗುತ್ತೆ.
ಹ್ಮ್
ಅದೇ ನಿಮ್ಮಂತ ಆ, ಶಿಕ್ಷಕರು ಈ ತರ ಯೂಟ್ಯೂಬ್ ವಿಡಿಯೋಗಳು ಮಾಡಿ ಯೂಟ್ಯೂಬ್ ಅಲ್ಲಿ ಬಿಟ್ರೆ ನಮ್ಗೆ ಆ ಯೂಟ್ಯೂಬ್ ವಿಡಿಯೋ ನೋಡಿ ಒಂದ್ ಸ್ವಲ್ಪ ನಾಲೆಜ್ ಸಿಗುತ್ತೆ. ಪರೀಕ್ಷೆಗೆ ಅದರಿಂದ ಇನ್ನೊಂದ್ ಸ್ವಲ್ಪ ಇನ್ಫಾರ್ಮೇಶನ್ ಬರ್ಬೋದು.
ಓಕೆ, ಒಳ್ಳೆ ಅಂಶನೇ.
ಸೊ
ಅಂದ್ರೆ ಈಗ ಮೊಬೈಲ್ ಸಾಧನವು ಕೂಡ ಮ- ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಲಿಕ್ಕೆ ಮುಂದೆ ಇದ್ದಾವೆ. ಹಾಗಾಗಿ ಅನೇಕ ಯೂಟ್ಯೂಬರ್ಸ್ ಕೂಡ ಶಿಕ್ಷಣದ ಬಗ್ಗೆ, ಅಂದಿನ ಪಾಠದ ಬಗ್ಗೆ ವಿಡಿಯೋ ಮೂಲಕ ಮಕ್ಕಳಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಆ ಮೂಲಕ ವಿದ್ಯಾ ಏನು ಮೊಬೈಲ್ ಬೇಕು ಅನ್ನೋದು ಇವ್ರ ವಾದ.
ನಾನು ಅವ್ರು ಹೇಳಿದ್ದಕ್ಕೆ ನಾನು ನನ್ನ ವಾದ ಇದೆ.
ಹ್ಮ್
ನಾನು ಇವಾಗ ಅವ್ರು ಹೇಳಿದಂಗೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದರೆ ಅವಾಗ ಎಷ್ಟೊಂದು ಇನ್ಫಾರ್ಮೇಷನ್ ತಗೋಬೋದು. ಆದರೆ ಲೈಬ್ರರಿಗೆ ಹೋದರೆ ಎಷ್ಟೊಂದು ಸಿಗುತ್ತೆ. ಮತ್ತು ನಮ್ಮ ಅಜ್ಜಿ ತಾತ ಹತ್ರ ಕೇಳಿದರೆ ಅವರು ಎಷ್ಟೊಂದು ಎಷ್ಟೊಂದು ಕತೆಗಳನ್ನು ಹೇಳಿ ಮಾಹಿತಿಗಳನ್ನು ಹೇಳಿದರೆ ಅವರಿಂದನೇ ತುಂಬ ಸಿಗುತ್ತೆ.
ಮಾಹಿತಿ ಅಲ್ಲಿ ಆ ಮೊಬೈಲ್ ನೋಡೋದ್ರ ಬದಲಾಗಿ ನಾವು ಲೈಬ್ರರಿಗೆ ಹೋಗಿ ಮತ್ತೆ ನಮ್ಮ ಮನೆಯಲ್ಲಿರುವಂಥ ಹಿರಿಯರ ಜೊತೆ ಒಂದಿಷ್ಟು ಚರ್ಚೆ ಮಾಡಿದರೆ ನಮ್ಮ ವಿಷಯಗಳಲ್ಲಿನ ಆ, ಗೊಂದಲ ಪರಿಹಾರ ಆಗುತ್ತೆ ಅನ್ನೋದು ಹುಡುಗಿಯರ ವಾದ. ಇದಕ್ಕೆ ಹುಡುಗರು ಏನು ಹೇಳ್ತಾರೆ ನೋಡೋಣ. ಹಾ
ಸರ್ ಸರ್ ಇವಾಗ ಅಜ್ಜಿ ತಾತಂದಿರಿಗೆ ಇಂಗ್ಲೀಷ್ ಬರುತ್ತೆ ಸರ್. ಸರ್ ಮತ್ತೆ ಅಪ್ಪ ಅಮ್ಮನೂ ಇರಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ, ಲೈಬ್ರರಿನೂ ದೂರ ಇರುತ್ತೆ, ಅವಾಗ ಫೋನ್ ಯೂಸ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹಾ ಅಂದ್ರೆ ಇಲ್ಲಿ ಎಷ್ಟೊಂದು ಪೇರೆಂಟ್ಸು ಮನೇಲೇ ಇರೋದಿಲ್ಲ, ಮತ್ತೆ ಎಷ್ಟೊಂದು ಮಕ್ಕಳಿಗೆ ಅಜ್ಜಿ ತಾತಂದ್ರೆ ಇರೋದಿಲ್ಲ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು ಅನ್ನೋದು ಹುಡುಗರ ವಾದ. ಇದಕ್ಕೆ ಹುಡುಗಿರು ಏನ್ ಹೇಳ್ತಾರೆ?
ಅವ್ರು ಹೇಳಿದ ಪಾಯಿಂಟ್ಗೆ ನಾನು ಒಪ್ಪಲ್ಲ. ಯಾಕಂದರೆ ಮನಸ್ಸಿದ್ರೆ ಮಾರ್ಗ. ಹಿಂದಿನ ಕಾಲದಲ್ಲಿ ಎಷ್ಟೊಂದು ದೊಡ್ಡ ವ್ಯಕ್ತಿಗಳೆಲ್ಲ ಮೊಬೈಲ್ ಇಲ್ಲದೇನೆ ಪುಸ್ತಕಗಳಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಮತ್ತು ಪ್ರತಿ ಒಂದು ಏರಿಯಾದಲ್ಲೂ ಅಟ್ಲೀಸ್ಟ್ ಒಂದಾದರೂ ಲೈಬ್ರರಿ ಇದ್ದೇ ಇರುತ್ತೆ. ಸೊ ಮೊಬೈಲ್ ಅವಶ್ಯಕತೆ ಏನೂ ಅಷ್ಟಿಲ್ಲ. ಬುಕ್ಸಿಂದ ನಾವು ಎಷ್ಟೊಂದು ಮಕ್ಕಳು ಬುಕ್ಸ್ ಕೊಂಡ್ಕೊಂಡ್ಬಿಟ್ಟು ಎಷ್ಟೊಂದು ಮಾಹಿತಿಗಳನ್ನು ಪಡಿಬೋದು ಮತ್ತು ಫ್ರೆಂಡ್ಸ್ ಮತ್ತು ಶಿಕ್ಷಕರಿಂದನೂ ಸಹ.
ಪಡಿಬೋದು. ಹಾಂ, ಓಕೆ. ಅಂದರೆ ಮೊಬೈಲಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ಸಾಕಷ್ಟು ಹಿಂದಿನ ಕಾಲದ ಸಾಕಷ್ಟು ಮಹನೀಯರೆಲ್ಲರೂ ಕೂಡ ಮೊಬೈಲ್ ಬಳಸ್ದೇನೆ ಉನ್ನತ ಹುದ್ದೆಗೆ ಏರಿದ್ದಾರೆ. ಆ ಮೂಲಕ ಅವರು ಮೊಬೈಲ್ ಬಳಸ್ದೇನೆ ಸಾಕಷ್ಟು ಎತ್ತರಕ್ಕೆ ಏರ್ಬೋದು ಅನ್ನೋದು ಅವ್ರ ವಾದ. ಹ್ಮ್ ಹುಡುಗಿ ಮತ್ತೆ ಹುಡುಗರು.
ಕಳೆದ ಎರಡು ವರ್ಷದ ಹಿಂದೆ ಯಾವ ಶಿಕ್ಷಕರು ಮೊಬೈಲ್ ಬೇಡ ಅನ್ನುತ್ತಿದ್ದರೋ ಅದೇ ಶಿಕ್ಷಕರು ಕಳೆದ ಎರಡು ವರ್ಷದ ಹಿಂದೆ ಲಾಕ್ಡೌನ್ ಟೈ ಕೊರೋನಾ ಸಂದರ್ಭದಲ್ಲಿ ಲಾಕ್ಡೌನ್ ಆಯಿತು. ಆ ಲಾಕ್ಡೌನ್ ಸಂದರ್ಭದಲ್ಲಿ ಮಕ್ಕಳಿಗೆ ಆನ್ಲೈನ್ ಕ್ಲಾಸ್ ಶುರುವಾಯಿತು. ಮಕ್ಕಳಿಗೆ ಅನಿವಾರ್ಯವಾಗಿ ಮೊಬೈಲ್ ಕೊಡಲೇಬೇಕಾಯಿತು.
ಹ್ಮ್
ಅವ್ರು ಹೇಳಿದ್ರು ಎರಡು ವರ್ಷದ ಹಿಂದೆ ಮೊಬೈಲ್ ಯೂಸ್ ಮಾಡಬೇಕಾಯ್ತು ಅಂತ. ಆದರೆ ಅವರು ಸ್ಟಡೀಸಿಗೆ ಯೂಸ್ ಮಾಡೋಕ್ಕಿಂತ ಜಾಸ್ತಿ ಬೇರೆದಕ್ಕೆ ಯೂಸ್ ಮಾಡಿಕೊಂಡ್ರು. ಅದು ಸ್ಟಡೀಸ್ ಉಪಯೋಗಕ್ಕಿಂತ ಬೇರೆದು ಯೂಸ್ ಮಾಡಿದ್ದಕ್ಕಿಂತ ಆಗಿ ಹೆಲ್ತ್ ಪ್ರಾಬ್ಲಮ್ಸ್ ಜಾಸ್ತಿ ಆಯಿತು. ಸೊ ಮೊಬೈಲಿಂದನೇ ಅದಕ್ಕೆ ಕಾರಣ.
ಹಾಂ, ಅಂದರೆ ಕರೋನಾ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾವು ಮೊಬೈಲ್ ಮತ್ತು ಲ್ಯಾಪ್ಟಾಪ್ಗಳನ್ನು ಬಳಸ್ಬೋದು ಅಂತ ಹುಡುಗರು ಹೇಳಿದ್ದಕ್ಕೆ, ಅಂದರೆ ಮೊಬೈಲ್ಗಳನ್ನು ವಿದ್ಯಾರ್ಥಿಗಳು ಪಾಠಕ್ಕೆ ಬಿಟ್ಟು ಬೇರೆ ಆ ಆಟಗಳಲ್ಲಿ ಅವರು ತೊಡ್ಕೊಂಡಿದ್ರು, ಗೇಮ್ಸ್ಗಳಲ್ಲಿ ತೊಡ್ಕೊಂಡಿದ್ರು, ಹಾಡುಗಳನ್ನು, ವೀಡಿಯೋಗಳನ್ನು ನೋಡೋದನ್ನು ತೊಡ್ಕೊಂಡಿದ್ರು. ಆ ಮೂಲಕ ಪಾಠದ ಬದಲಾಗಿ ಆಟವನ್ನು ಆಡೋದ್ರ ಮೂಲಕ ಮಕ್ಕಳು ತಮ್ಮ ಕಣ್ಣುಗಳನ್ನು, ಆರೋಗ್ಯವನ್ನು ಅವರು ಹಾನಿ ಮಾಡಿಕೊಂಡ್ರು ಅನ್ನೋದು ಆ ವಿದ್ಯಾರ್ಥಿಗಳ ವಾದ. ಹ್ಞೂ
ಸರ್, ಈ ಪಾಯಿಂಟ್ಗೆ ನಾನು ಒಪ್ಪಲ್ಲ.
ಹಾಂ.
ಏನಂದ್ರು ಆಗ್ಲೇ ಓದೋದಕ್ಕೆ ಬುಕ್ಸ್ ಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗ ಓದೋದಕ್ಕೆ ಓಕೆ ಮೊಬೈಲು, ಆದ್ರೆ ಬೇರೆ ವಿಷಯಕ್ಕೆ ಬೇಡ ಅಂತ ಹೇಳ್ತಿದ್ದಾರೆ.
ಹ್ಞೂ
ಸೊ ಈ ಅವರೇ ಹೇಳಿದ್ರು ಓದಕ್ಕೆ ಮೊಬೈಲ್ ಮುಖ್ಯ ಅಂತ.
ಹ್ಞೂ
ಅವ್ರು ಹೇಳಿದ ಆ ವಾದಕ್ಕೆ ನಾನು ಒಪ್ಪಲ್ಲ. ಯಾಕಂದರೆ ಆ ಸಮಯದಲ್ಲಿ ನಾವು ಶಿಕ್ಷಣನ ಮುಂದುವರಿಸ್ಬೇಕಿತ್ತು ಅಂದರೆ ಮೊಬೈಲ್ ಮೂಲಕನೇ ಆನ್ಲೈನ್ ಕ್ಲಾಸಸ್ ಮಾಡಬೇಕಿತ್ತು. ಇಲ್ಲ ಬೇರೆ ದಾರಿ ಇರಲಿಲ್ಲ. ಯಾಕಂದರೆ ನಾವು ಯಾರೂ ಮನೆಯಿಂದ ಹೊರಗೆ ಬರೋ ಹಾಗಿರಲಿಲ್ಲ. ಅದಕ್ಕೆ ಅದೊಂದು ಬಿಟ್ಟು ಬೇರೆ ದಾರಿ ಇರಲಿಲ್ಲ.
ಹಾಂ, ಅದು ಆ ದಾರಿ ಇಲ್ಲದೇ ಬೇರೆ ದಾರಿ ಇರಲಿಲ್ಲ. ಅಂದರೆ ಕರೋನಾ ಸಂದರ್ಭದಲ್ಲಿ ದೇಶಾದ್ಯಂತ ಲಾಕ್ಡೌನ್ ಆಗಿತ್ತು. ಹಾಗಾಗಿ ಅನಿವಾರ್ಯವಾಗಿ ಶಿಕ್ಷಣ ಪಡೆಯೋದಕ್ಕೆ ಮೊಬೈಲ್, ಲ್ಯಾಪ್ಟಾಪ್ಗಳ ಅವಶ್ಯಕತೆ ಇತ್ತು. ಆ ಕಾರಣಕ್ಕೋಸ್ಕರ ನಾವು ಬಳಸ್ಕೋಬೋದಿತ್ತು ಅನ್ನೋದು ಅವ್ರ ವಾದ. ಹ್ಞೂ
ಸರ್, ಮೊಬೈಲು ಬೇರೆ ಪಾಯಿಂಟಿಗೆ ಹೋದ್ರೆ ಮೊಬೈಲು ಈಗ ಈ ಯಾರಾದ್ರೂ ಕಳ್ಳ ಯಾರನ್ನಾದ್ರೂ ಕಿಡ್ನಾಪ್ ಮಾಡ್ಕೊಂಡು ಹೋದ್ರೆ ಅವ್ರನ್ನ ಹುಡುಕಕ್ಕೆ ತುಂಬಾ ಕಷ್ಟ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈಗ ಅವ್ರ ಹತ್ರ ಎಲ್ಲರ ಹತ್ರನೂ ಮೊಬೈಲ್ ಇರೋದ್ರಿಂದ ಆ ಜಿ ಪಿ ಎಸ್ ಇಂದ ನೋಡ್ಕೊಂಡು ಬೇಗ ಆ ಕಳ್ಳನ ಟ್ರ್ಯಾಕ್ ಟ್ರ್ಯಾಕ್ ಮಾಡ್ಬೋದು.
ಹ್ಞೂ
ಸೊ ಆದ ಕಾರಣ ಮೊಬೈಲು ಅದಕ್ಕೂ ಯೂಸ್ ಆಗುತ್ತೆ ಸರ್. ಮತ್ತೆ ಅದಲ್ಲದೆ ಎಷ್ಟೊಂದು ಆ್ಯಪ್ಗಳು ಮೊಬೈಲಲ್ಲಿ ಇದೆ. ಅದರಿಂದ ನಾವು ಬೇಗ ಊಟ ತರಿಸ್ಕೋಬೋದು, ಏನಾದರೂ ತುರ್ತು ಚಿಕಿತ್ಸೆ ಮಾಡಿಸ್ಕೋಬೋದು, ಔಷಧಿಗಳನ್ನು ತರಿಸ್ಕೋಬೋದು.
ಹ್ಞೂ
ಹೀಗೆ ಅದು ಹತ್ತು ನಿಮಿಷ ಒನ್ ಅವರ್ ಒಂದೇ ದಿನದಲ್ಲಿ ಬರುತ್ತೆ. ನಮಗೆ ಬೇಕಂದಾಗ ಅದು ನಮ್ಮ ಮುಂದೆ ಇರುತ್ತೆ.
ಹ್ಞೂ
ಸೊ ಮೊಬೈಲಿಂದ ತರಿಸ್ಕೋಬೋದು.
ಇದರಿಂದ ನಮ್ಮ ಅನುಕೂಲಗಳಿಗೆ ಮೊಬೈಲ್ ಭಾಳ.